ಸಕಲೇಶಪುರದಲ್ಲಿ 7 ಕೇಂದ್ರಗಳಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಸಮಾಜೋತ್ಸವದ ಆಯೋಜನಾ ಸಮಿತಿಯ ಅಧ್ಯಕ್ಷ ಲೋಹಿತ್ ಜಂಬರಡಿ ಹೇಳಿದ್ದಾರೆ. ಸಕಲೇಶಪುರ ತಾಲೂಕಿನಲ್ಲಿ ಹಿಂದೂ ಸಮಾಜದ ಶಕ್ತಿ ಪ್ರದರ್ಶನ ಹಾಗೂ ಸಮಾಜ ಎದುರಿಸುತ್ತಿರುವ ಸವಾಲುಗಳನ್ನು ಸಮರ್ಥಕವಾಗಿ ಎದುರಿಸುವ ಉದ್ದೇಶದಿಂದ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ವತಿಯಿಂದ 7 ಕೇಂದ್ರಗಳಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಲೋಹಿತ್ ಜಂಬರಡಿ ಸಕಲೇಶಪುರದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಪರಿವಾರ ಸಂಘಟನೆಗಳು ಕಳೆದ 3 ವರ್ಷಗಳಿಂದ ದೇಶಾದ್ಯಂತ ಸಮಾಜ ನಿರ್ಮಾಣದ ಕಾರ್ಯಗಳಲ್ಲಿ ತೊಡಗಿಕೊಂಡಿವೆ. ಪ್ರಸ್ತುತ ಸಂಘದ ಶತಮಾನೋತ್ಸವ ಕಾರ್ಯಕ್ರಮಗಳು ಇಡೀ ದೇಶದಲ್ಲಿ ನಡೆಯುತ್ತಿದ್ದು, ಸಂಘಕ್ಕೆ ಶಕ್ತಿ ತುಂಬುವ ಹಾಗೂ ಸಮಾಜ ನೈತಿಕವಾಗಿ ಸಂಘದ ಜೊತೆಯಲ್ಲಿದೆ ಎಂಬ ಸಂದೇಶ ನೀಡುವ ಉದ್ದೇಶದಿಂದ ಹಿಂದೂ ಸಮಾಜೋತ್ಸವವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು. ನಗರ ಕೇಂದ್ರಿತ ಕಾರ್ಯಕ್ರಮಗಳ ಬದಲಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನಡೆಸುವ ನಿಟ್ಟಿನಲ್ಲಿ ಪ್ರತಿ ಪಂಚಾಯಿತಿ ಅಥವಾ 2 ಪಂಚಾಯಿತಿಯನ್ನು ಒಟ್ಟುಗೂಡಿಸಿ ಕೇಂದ್ರಗಳನ್ನು ರಚಿಸಲಾಗಿದೆ. ಇದರಿಂದ ಸಂಘದ ವಿಚಾರಗಳು ಪ್ರತಿಯೊಬ್ಬರಿಗೂ ತಲುಪಲಿದ್ದು, ಧರ್ಮ, ಸಂಸ್ಕೃತಿ, ಆಚಾರ ವಿಚಾರಗಳು ಮನೆ ಮನೆಗೂ ತಲುಪುವಂತಾಗಬೇಕು ಎಂಬುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ವಿವರಿಸಿದರು. ಪ್ರತಿಯೊಂದು ಕೇಂದ್ರದಲ್ಲೂ 20ರಿಂದ 30 ಸದಸ್ಯರ ಸ್ಥಳೀಯ ಸಮಿತಿಯನ್ನು ರಚಿಸಲಾಗಿದ್ದು, ಪ್ರತಿ ಮನೆಗೂ ನೇರ ಸಂಪರ್ಕ ಸಾಧಿಸುವ ಕಾರ್ಯ ಆರಂಭಿಸಲಾಗಿದೆ ಎಂದು ತಿಳಿಸಿದರು. ಬಾಳುಪೇಟೆ, ಕುನಿಗಾನಹಳ್ಳಿ, ಬಿರುಡಹಳ್ಳಿ, ಉದಯವಾರ, ಅಲಸುಲಿಗೆ, ದೇವಲಕೆರೆ, ಹಾನ್ಬಾಳ್, ಹೆಬ್ಬಸಾಲೆ, ಕ್ಯಾಮನಹಳ್ಳಿ, ಬ್ಯಾಕರವಳ್ಳಿ ಸೇರಿದಂತೆ ಸಕಲೇಶಪುರ ನಗರ ವ್ಯಾಪ್ತಿಯಲ್ಲಿಯೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಹಾನ್ಬಾಳ್ ಹಾಗೂ ಕ್ಯಾಮನಹಳ್ಳಿ ಕೇಂದ್ರಗಳಲ್ಲಿ ನಡೆಯುವ ಕಾರ್ಯಕ್ರಮಗಳ ದಿನಾಂಕ ನಿಶ್ಚಯವಾಗಿದ್ದು, 23ನೇ ತಾರೀಕು ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಕ್ಯಾಮನಹಳ್ಳಿ ಹೆಬ್ಬಸಾಲೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಗೂ ಮಧ್ಯಾಹ್ನ 3 ಗಂಟೆಗೆ ಹಾನ್ಬಾಳ್ ದೇವಲಕೆರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಿಂದೂ ಸಮಾಜೋತ್ಸವ ನಡೆಯಲಿದೆ ಎಂದು ತಿಳಿಸಿದರು. ಉಳಿದ ಕೇಂದ್ರಗಳ ದಿನಾಂಕ ಮತ್ತು ಸ್ಥಳವನ್ನು ಶೀಘ್ರದಲ್ಲೇ ಘೋಷಿಸಲಾಗುವುದು ಎಂದರು.
ಸೇವಿಕಾ ಸಮಿತಿ ಅಂತ ಮಹಿಳೆಯರದೊಂದು ಇದು ಸ್ಟಾರ್ಟ್ ಆಗಿದೆ. ಅದ್ರದ್ದು ತಾಲೂಕ್ದು ಇದು ಕೊಟ್ಟಿದ್ದಾರೆ ಪ್ರಮುಖ ಅಂತ. ಹಾಗಾಗಿ ನಾನು ಎಲ್ಲರ ಹತ್ರ ಬೇಡ್ಕೊಳ್ಳೋದು ಇಷ್ಟೇ, ಎಲ್ಲರೂ ತಮ್ಮ ಅಕ್ಕ ತಂಗಿಯರು, ತಾಯಿಯರು ಯಾರೇ ಇದ್ದರೂ ಸೇವಿಕಾ ಸಮಿತಿಗೆ ಇದ್ರ ಮೂಲಕ ಸೇರ್ಕೊಳ್ಳೋಕ್ಕೆ ಒಂದು ಮೀಡಿಯಾದವರು ಇವರೆಲ್ಲ ಇದು ಮಾಡಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೆ.
ನಾನು ಈ ಮುಖಾಂತರ ಮಾಧ್ಯಮದಲ್ಲೂ ಮನವಿ ಮಾಡ್ಕೊತೀನಿ, ನಿಮ್ಮ ಈ ಪ್ರಚಾರದಿಂದ ನಮ್ಮ ಎಲ್ಲ ಕಟ್ಟಕಡೆ ಹಳ್ಳಿಗೂ ತಲುಪೋದ್ರಿಂದ ಈ ಮುಖಾಂತರ ನಮ್ಮೆಲ್ಲ ಹಿಂದೂ ಬಾಂಧವರಲ್ಲಿ ಏನು ಮನವಿ ಮಾಡ್ಕೊತೀನಿ ಅಂದರೆ, ಈ ನಿಗದಿತ ದಿನಾಂಕದಲ್ಲಿ ಸಂಪರ್ಕ ಏನು ಪ್ರಾರಂಭ ಆಗುತ್ತೆ ಅದನ್ನು ತಿಳಿದುಕೊಂಡು ಈ ಪತ್ರಿಕೆ ಮುಖಾಂತರ ತಿಳಿದುಕೊಂಡು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾಗಿ ಮನವಿ ಮಾಡ್ಕೊತೀನಿ. ಧನ್ಯವಾದ.
ಗಳಾಗಿ ಅಶ್ವಥ್ ಒಳಲಳ್ಳಿ ಮತ್ತು ರಮೇಶ್ ಟೈಸ್ ಇವರುಗಳಿರ್ತಾರೆ. ಸಂಯೋಜಕರಾಗಿ ವಿಷ್ಣು ಸಕಲೇಶ್ಪುರ, ನಾನಿರ್ತೀನಿ. ಹಾಗೂ ಕೋಶಾಧಿಕಾರಿಯಾಗಿ ರಘು ಸ್ಟುಡಿಯೋ. ಇಷ್ಟು ಜನರ ಒಂದು ಸಮಿತಿ ಹಾಗೂ ಇದರಲ್ಲಿ ಎಲ್ಲ ಭಾಗಗಳಿಂದ ಆಯ್ದ 20ರಿಂದ 30 ಸದಸ್ಯರುಗಳು ಸೇರಿ ಒಂದು ಸಮಿತಿಯನ್ನ ನಿರ್ಮಾಣ ಮಾಡಿರ್ತೀವಿ. ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವಾಗ ಏನೇನು ಅಂತ ಅಧ್ಯಕ್ಷರನ್ನು ತಿಳಿಸ್ಕೊಡ್ತಾರೆ.
ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ತಾಲೂಕಿನ ಎಲ್ಲ ಹಿಂದೂ ಬಾಂಧವರಿಗೆ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಿಂದೂ ಸಮಾಜೋತ್ಸವವನ್ನು ಯಶಸ್ವಿಗೊಳಿಸುವಂತೆ ಲೋಹಿತ್ ಜಂಬರಡಿ ಮನವಿ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಸಮಾಜೋತ್ಸವ ಉಪಾಧ್ಯಕ್ಷೆ ದೇವಲಾದ ಕೆರೆ ಮೇಘನಾ, ವಿಷ್ಣು, ರಘು ಮೊದಲಾದವರು ಇದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.